ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? GSTಗೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಈಗ ಮೂರನೇ ವಾರಕ್ಕೆ ಕಾಲಿಡೋದಕ್ಕೆ ಹೋಗ್ತಾ ಇದ್ವಿ. ಆ್ಯಂಡ್ ದಯವಿಟ್ಟು ಯಾರ್ಯಾರು ಸಿನಿಮಾ ನೋಡಿಲ್ಲ, ಬಂದು ನೋಡಿ. ನಾಳೆ ರಿಲೀಸ್ ಆಗ್ತಿರುವಂತಹ ಎಲ್ಲ ಕನ್ನಡ ಸಿನಿಮಾಗಳಿಗೆ all the very best. Devil ಸಿನಿಮಾಗೆ all the very best. And ಒಂದು ರಿಕ್ವೆಸ್ಟ್ ಏನಂದರೆ, ಬೇರೆ ಭಾಷೆಯ ಒಂದು ಹಾವಳಿ ತುಂಬ ಜಾಸ್ತಿ ಇದೆ. ಬೇರೆ ಭಾಷೆಯ ಸಿನಿಮಾಗಳಲ್ಲಿ ತುಂಬ ಜನ ಆ ಸಿನಿಮಾ ನೋಡ್ಕೊಂಡು ಆಮೇಲೆ ಕನ್ನಡ ಸಿನಿಮಾ ಬರ್ತಾ ಇದ್ದೀರಾ. ನನ್ನ ಒಂದೇ ಒಂದು ರಿಕ್ವೆಸ್ಟ್, ದಯವಿಟ್ಟು ಕನ್ನಡ ಸಿನಿಮಾ ಉಳಿಬೇಕು, ಕನ್ನಡ ಸಿನಿಮಾ ಬೆಳಿಬೇಕು, ಎಲ್ಲ ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಒಳ್ಳೇದಾಗಲಿ. ಆ್ಯಂಡ್ ನಾನು ಏನಕ್ಕೆ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂದರೆ, ಪ್ರತಿ ಸಲ ಹೊಸ ಸಿನಿಮಾ ರಿಲೀಸ್ ಆದಾಗ ನಾವು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇರ್ತೀವಿ. ಆ ಪರಿಸ್ಥಿತಿಗೆ ಬಂದಿದೆ ಕನ್ನಡ ಸಿನಿಮಾ ಈಗ. ಸೊ ನಿಮ್ಮ ಬೆಂಬಲ ಬೇಕು, ಯಾಕಂದರೆ ಕನ್ನಡಿಗರು ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಕನ್ನಡ ಸಿನಿಮಾ ಉಳಿಸೋದಕ್ಕೆ ಸಾಧ್ಯ. ಸೊ ನಾಳೆ <clears throat> release ಆಗ್ತಿರುವ ಎಲ್ಲ ಕನ್ನಡ ಸಿನಿಮಾಗಳಿಗೆ ನನ್ನ ಶುಭ ಹಾರೈಕೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಿ. And entire team of Devil ಅವ್ರಿಗೆ ಶುಭವಾಗಲಿ, ಒಳ್ಳೇದಾಗಲಿ. ಆ್ಯಂಡ್ GSTಗೆ ತಮ್ಮ ಸಪೋರ್ಟ್ ಇರಲಿ. ಸೊ ಕನ್ನಡ ಸಿನಿಮಾ ಬೆಳೀಲಿ. GSTಗೆ ಮತ್ತೆ ಮತ್ತೆ ಬಂದು ನೀವು ನೋಡಿ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊತೀನಿ. All the very best. Jai ಕನ್ನಡ ಸಿನಿಮಾ.